ಕ್ಯೂಬಾದ ಹವಾನದಲ್ಲಿ ಜನವರಿ ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ನಡೆಯಲಿರುವ ವಿಶ್ವ ಸಮ್ಮೇಳನಕ್ಕೆ ಕರ್ನಾಟಕದ ಪ್ರತಿನಿಧಿಯಾಗಿ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರಗಳ ಕುರಿತು ವಿಚಾರ ಮಂಡನೆಗೆ ಬಾಗೇಪಲ್ಲಿಯ ಡಾಕ್ಟರ್ ಅನಿಲ್ ಕುಮಾರ್ ಪ್ರಯಾಣ ಬೆಳೆಸಿದ್ದು, ಅವರಿಗೆ ಬೀಳ್ಕೊಡುಗೆ ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಡಾಕ್ಟರ್ ಅನಿಲ್ ಕುಮಾರ್, ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವವನ್ನ ಬುಡಮೇಲು ಮಾಡಿ ಮತ್ತೆ ಸರ್ವಾಧಿಕಾರತ್ವದ ಪಾರುಪತ್ಯ ನಡೆಸಲು ಬಂಡವಾಳಶಾಹಿ ರಾಷ್ಟ್ರಗಳು ಹಪಹಪಿಸುತ್ತಿವೆ. ಇಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ದೊರೆಯಬೇಕಾದ ಮೂಲಭೂತ ಅಗತ್ಯಗಳನ್ನು ಪ್ರಪಂಚದ ಪ್ರತಿ ಪ್ರಜೆಗೂ ದೊರೆಯಲು ವಿಶ್ವ ಸಮ್ಮೇಳನ ಕ್ಯೂಬಾದಲ್ಲಿ ಆರಂಭಿಸಿ ಆರನೇ ವಿಶ್ವ ಸಮ್ಮೇಳನ ನಡೆಯಲಿದೆ ಎಂದರು. ಸಮ್ಮೇಳನಕ್ಕೆ ಭಾರತದಿಂದ ಹನ್ನೊಂದು ಮಂದಿ ಪ್ರತಿನಿಧಿಗಳು ಹೊರಡುತ್ತಿದ್ದು, ಈಗಿನ ಆಧುನಿಕ ತಂತ್ರಜ್ಞಾನದ ಯುಗದಲ್ಲೂ ಮನುಷ್ಯನ ಮೇಲೆ ದಾಳಿ ನಿಂತಿಲ್ಲ, ಭೀಕರ ಯುದ್ಧಗಳು ನಡೆಯುತ್ತಿವೆ. ಹೀಗಿರುವಾಗ ಅಸಮಾನತೆ, ಬಡತನ, ನಿರುದ್ಯೋಗ, ಕಾರ್ಮಿಕನ ಹಕ್ಕುಗಳ ಸಂರಕ್ಷಣೆ, ಮಹಿಳಾ ಸ್ವಾಭಿಮಾನ ಸೇರಿದಂತೆ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ನಡೆಯಲಿದೆ. ವಿಶ್ವಶಾಂತಿ, ಸೌಹಾರ್ದತೆ ಸಾರಬೇಕಾ, ಪ್ರತಿ ವ್ಯಕ್ತಿಗೂ ಮೂಲ ಸೌಲಭ್ಯ ದೊರೆಯುವಂತೆ ಮಾಡಲು ವಿಶ್ವ ಮಟ್ಟದಲ್ಲಿ ಚರ್ಚೆ ನಡೆಯುತ್ತಿದೆ ಎಂದರು.
ಆಹಾರದ ಒಂದು ಪೂರೈಕೆ ಮತ್ತು ಡಿಸ್ಟ್ರಿಬ್ಯೂಷನ್, ಅದನ್ನು ಉತ್ಪಾದನೆ ಹಾಗೂ ಡಿಸ್ಟ್ರಿಬ್ಯೂಷನ್ ಎರಡು, ಭೂಮಿ ಭೂಮಿಯಿಂದ ಹಿಡ್ಕೊಂಡು ಆಮೇಲೆ ನಾವು ಇಂಡಸ್ಟ್ರಿಯಲೈಸೇಷನ್ ಏನಂತ ಹೇಳ್ತೀವಿ, ಆ ಇಂಡಸ್ಟ್ರಿಯಲೈಸೇಷನಿಂದ ಹಿಡಿದು ಎಲ್ಲ ರೀತಿಯಲ್ಲೂ ಕೂಡ ಅವರು ಸಮಾಜವಾದಿ ನೆಲೆಗಟ್ಟಿನಲ್ಲಿ ಯಾವ ರೀತಿಯಾದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ಬೋದು, ಹಾಗೆ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗಿನ ಸಾಮ್ರಾಜ್ಯವಾದ ಶಾಹಿಗಳಿಂದ ಯಾವ ರೀತಿಯಾದಂಥ ತೊಂದರೆಗಳನ್ನು ಅನುಭವಿಸ್ಬೇಕು ಆ ಜನರು ಅಂತಕ್ಕಂಥದ್ದನ್ನು ನಾವು ಕ್ಯೂಬಾದಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ ಇವತ್ತಿನ ಪರಿಸ್ಥಿತಿ. ಹಾಗೆ ವಿಯೆಟ್ನಾಮಲ್ಲೂ ನೋಡ್ಬೋದು, ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಕ್ಯೂಬಾ ಅತ್ಯಂತ ಹೆಚ್ಚು ಈ ರೀತಿಯಾದಂಥ ನಿರ್ಬಂಧನೆಗಳಿಗೆ ಗುರಿಯಾಗಿರ್ತಕ್ಕಂಥ ದೇಶ. ಸೊ ಅಂಥ ದೇಶದಲ್ಲಿ ಕಾನ್ಫರೆನ್ಸ್ ನಡೀತಾ ಇರ್ತಕ್ಕಂಥದ್ದು. ನಾವು ಹನ್ನೊಂದು ಜನ ಡೆಲಿಗೇಟ್ಸ್ ಆಗಿ ಭಾರತದಿಂದ ಹೋಗ್ತಾ ಇದ್ದೀವಿ. ಕರ್ನಾಟಕದಿಂದ ನಾನು ಮತ್ತು ನನ್ನ ಜೊತೆಗೆ ರಂಜಿತ್ ಅಂತೇಳಿ ಇಲ್ಲಿ ಅಲಿಡಾ ಚೇಗುವಾರ ಅವರು ನಮ್ಮ ಬಾಗೇಪಲ್ಲಿಗೆ ಬಂದಾಗ ಬಂದಿದ್ದಂಥ ಸಂದರ್ಭದಲ್ಲಿ ಅವರು ಸ್ಪ್ಯಾನಿಷಲ್ಲಿ ಮಾತಾಡೋದನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡಿದಂತಹ ರಂಜಿತ್ ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸ್ಪ್ಯಾನಿಷ್ ಸ್ಟಡೀಸಲ್ಲಿ ಉಪನ್ಯಾಸಕರಾಗಿದ್ದಾರೆ.
ಕ್ಯೂಬಾದ ಹವಾನದಲ್ಲಿ ನಡೆಯುವ ಆರನೇ ಸಮತೋಲನ ಸಮ್ಮೇಳನದಲ್ಲಿ ಭಾಗವಹಿಸಲು ಹೋಗುತ್ತಿರುವ ಸಿಪಿಐಎಂ ಮುಖಂಡ ಡಾಕ್ಟರ್ ಅನಿಲ್ ಕುಮಾರ್ ಅವರಿಗೆ ಸಿಪಿಐಎಂನಿಂದ ಹೂಗುಚ್ಛ ನೀಡಿ ಬೀಳ್ಕೊಟ್ಟು ವಿದೇಶಿ ಪ್ರಯಾಣ ಸುಖಕರವಾಗಿರಲಿ ಎಂದು ಹಾರೈಸಿದರು. ಇನ್ನು ಈ ಸಂದರ್ಭದಲ್ಲಿ ಸಿಪಿಎಂನ ಸಿದ್ದಗಂಗಪ್ಪ, ಎಂಪಿ ಮುನಿವೆಂಕಟಪ್ಪ, ಮುನಿಕೃಷ್ಣಪ್ಪ, ರಘುರಾಮರೆಡ್ಡಿ, ಚನ್ನರಾಯಪ್ಪ, ಜಹೀರ್ ಬೇಗ್, ವಾಲ್ಮೀಕಿ ಅಶ್ವಥಪ್ಪ, ಜಿ ಕೃಷ್ಣಪ್ಪ ಇನ್ನೂ ಹಲವರು ಹಾಜರಿದ್ದರು. Ganesh R, C T V news, Bagepalli.